ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ, ಪವಿತ್ರವಾದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಪೂಜ್ಯರ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ತಮ್ಮ ಅಮೃತಹಸ್ತದಿಂದ ಉದ್ಘಾಟಿಸಿದ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷರು, ಇಡೀ ನಾಡಿನ ಮಕ್ಕಳ ಸೇವೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಶ್ರೀಯುತ ಸಂಗಮೇಶ್ ಬಬಲೇಶ್ವರ್ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸಿ, ಇಂಥ ಒಂದು ವೇದಿಕೆಯಲ್ಲಿ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಸಿಕ್ಕಿದ್ದೇ ಒಂದು ಪುಣ್ಯ ಅಂತ ನಾನು ಭಾವಿಸಿ, ಇದು ಎರಡನೇ ದಿನದ ಕಾರ್ಯಕ್ರಮ. 3 ದಿನಗಳ ಅತ್ಯಂತ ಪವಿತ್ರವಾದಂತಹ 3 ದಿನಗಳ ಕಾರ್ಯಕ್ರಮವನ್ನ ಈಶಪ್ರಸಾದ ಸ್ವಾಮೀಜಿ ಅವರು ಹಮ್ಮಿಕೊಂಡಿದ್ದಾರೆ. ನಿನ್ನೆ ದಿವಸ ರೈತರಿಗಾಗಿರುವಂತಹ ಕಾರ್ಯಕ್ರಮ, ನಾಳೆ ಮಾತೃ ಸಂಗಮ ಇದೆ, ಇವತ್ತು ಯುವಶಕ್ತಿ ಸಂಗಮ. ಆಗ್ಲೇ ಹಂಚನಾಳ್ ಸರ್, ಅಶೋಕ್ ಹಂಚಲಿ ಅವರು ಹೇಳಿದ ಹಾಗೆ, ಯಾವ ದೇಶ ಸಂಪದ್ಭರಿತವಾದ ದೇಶ ಅಂತಂದ್ರೆ, ಯಾವ ದೇಶದಲ್ಲಿ ಹೆಚ್ಚು ಯುವಕರು ಹೊಂದಿದೆಯೋ ಆ ದೇಶ ಸಂಪದ್ಭರಿತವಾದ ದೇಶ, ಅದು ಶ್ರೀಮಂತವಾದ ದೇಶ. ಹಾಗಾಗಿ ಇವತ್ತು ಭಾರತ ದೇಶ ಅತ್ಯಂತ ಶ್ರೀಮಂತವಾದದ್ದು. ಯಾಕೆ ಅಂತಂದ್ರೆ ಭಾರತ ದೇಶದಲ್ಲಿ ಯುವಕರ ಸಂಖ್ಯೆ ಹೆಚ್ಚಿದೆ. ಆದರೆ ನೋವಿನ ಸಂಗತಿ ಏನು ಅಂತಂದ್ರೆ, ಆಗಲೇ ಅಶೋಕ್ ಹನ್ಸ್ಲಿ ಅವರು ಹೇಳಿದ್ರು, ನಮ್ಮ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಯಾರು ಆದರ್ಶವಾಗಿರಬೇಕು, ಅವರು ಆದರ್ಶವಾಗಿಲ್ಲ. ಯಾಕೆ ಹೀಗೆ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಅದ್ಭುತವಾದಂತ ಶಕ್ತಿ ಇದೆ, ಆದರೆ ಅವರದ ಸೂಕ್ತವಾದ ಮಾರ್ಗದರ್ಶನದ ಕೊರತೆ ಇದೆ ಅಂತ ಅನ್ನಿಸ್ತದೆ. ವಿದ್ಯಾರ್ಥಿಗಳಂತಂದ್ರೆ ಅವ ಬೆಂಕಿಯ ಚೆಂಡು ಇದ್ದ ಹಾಗೆ, ಯುವಕರು ಅಂತಂದ್ರೆ ಬೆಂಕಿಯ ಚೆಂಡು, ಅತ್ಯಂತ ಚೈತನ್ಯವಾದಂತ ಶಕ್ತಿ ಅವರಲ್ಲಿದೆ. ಆದ್ರೆ ಆ ಬೆಂಕಿಯ ಮೇಲೆ ಬೂದಿ ಆವರಿಸಿಕೊಂಡಿದೆ. ಒಂದು ವೇಳೆ ಆ ಬೂದಿಯನ್ನ ಸರಿಸಿದ್ರ ಅವರಲ್ಲಿರುವಂತಹ ಅದಮ್ಯ ಚೈತನ್ಯ ಹೊರೆ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಬೂದಿಯನ್ನ ಸರಿಸುವಂತ ಕೆಲಸ ಈಶಪ್ರಸಾದ್ ಸ್ವಾಮೀಜಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ನಾನು ದೇಶಕ್ಕಾಗಿ ಮಾಡಬೇಕನ್ನುವಂತ ಹಂಬಲ ಇದೆ, ಛಲ ಇದೆ. ಆದ್ರೆ ಏನು ಮಾಡಬೇಕನ್ನುವಂಥದ್ದು ತಿಳಿತಾ ಇಲ್ಲ. ಹಾಗಾಗಿ ಇವತ್ತು ಗಣ್ಯರನ್ನ, ಸಾಧಕರನ್ನ ಕರೆಸಿ ಅವರ ಸ್ಫೂರ್ತಿದಾಯಕ ಮಾತುಗಳಿಂದ ನಮ್ಮ ಯುವಕರು, ವಿದ್ಯಾರ್ಥಿಗಳು ಪ್ರೇರಣೆ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಯುವಶಕ್ತಿ ಸಂಗಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಬಹುಶಃ ಅಶೋಕ್ ಹಂಚಲಿ ಅವರ ಮಾತುಗಳಿಂದ ನಿಮ್ಮ ಗುರಿ ಮತ್ತು ಉದ್ದೇಶ ಸ್ಪಷ್ಟವಾಗಿರಬಹುದು. ಇವತ್ತಿನಿಂದ ನೀವು ಹೊಸ ಚೈತನ್ಯರಾಗಿ ಹೊಸ ಗುರಿಯತ್ತ, ಹೊಸ ದೃಷ್ಟಿಕೋನದತ್ತ ನೀವೆಲ್ಲರೂ ಗುರಿಯನ್ನು ಹಾಕಬೇಕು. ಅದರ ಜೊತೆಗೆ ಹಿಂದೆ ಮಾರ್ಗದರ್ಶಕರಾಗಿ ಈಶಪ್ರಸಾದ್ ಸ್ವಾಮೀಜಿ ಅವರು ನಿಮ್ಮ ಜೊತೆ ಸದಾ ಇರ್ತಾರೆ. ಹಾಗಾಗಿ ಒಬ್ಬ ಇವರು ಜವಾಬ್ದಾರಿಯುತ ಪ್ರಜೆಯಾಗಿ, ಜವಾಬ್ದಾರಿಯುತ ಯುವಕರಾಗಿ ನೀವು ಬೆಳಿಬೇಕನ್ನುವಂತ ಉದ್ದೇಶವನ್ನು ಹೊತ್ತುಕೊಂಡೇ ಇವತ್ತು ಈ ಯುವ ಶಕ್ತಿ ಸಂಗಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ 100 ಜನ ಯುವಕರನ್ನು ನನಗೆ ಕೊಡಿ. ಆ 100 ಜನ ಯುವಕರು ಹೇಗಿರ್ಬೇಕಂತಂದ್ರೆ ಕಬ್ಬಿಣದ ಮಾಂಸಖಂಡಗಳಿರಬೇಕು, ಉಕ್ಕಿನ ನರಮಂಡಲಗಳಿರಬೇಕು, ಅದಮ್ಯವಾದ ಮಿಂಚಿನಂತ ಬುದ್ಧಿಶಕ್ತಿ ಇರಬೇಕು. ಸೊ ಅಂತ ಈ ಗುಡ್ಡ ಬೆಟ್ಟಗಳನ್ನು ಪುಡಿ ಪುಡಿ ಮಾಡುವ ಮನಃಶಕ್ತಿ ಇರುವಂತ 100 ಯುವಕರನ್ನ ನಾನು ಕೊಡಿ, ಇಡೀ ದೇಶದ ಚಿತ್ರಣವನ್ನೇ ಬದಲು ಮಾಡ್ತೀನಿ ಅನ್ನುವಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಪ್ರತಿ ವರ್ಷ ಈಶಪ್ರಸಾದ್ ಸ್ವಾಮೀಜಿಯವರು ಯುವಶಕ್ತಿ ಸಂಗಮವನ್ನ ಆಯೋಜನೆ ಮಾಡುವುದರ ಮೂಲಕ ಅವರೊಂದು ಸಂಕಲ್ಪ ಮಾಡಿಕೊಂಡಿದ್ದಾರೆ. ಸಿದ್ದೇಶ್ವರ ಶ್ರೀಗಳ ಗುರುನಮನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ. ಅವರ ಆದರ್ಶಗಳನ್ನ, ಚಿಂತನೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಅವರಿಗೆ ನಿಜವಾದ ಅರ್ಥದಲ್ಲಿ ಗುರುನಮನ ಸಲ್ಲಿಸಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಸಂಕಲ್ಪ ಮಾಡಬೇಕಾಗಿದೆ. ಈಶಪ್ರಸಾದ್ ಸ್ವಾಮೀಜಿ ಅವರು ಸಂಕಲ್ಪ ಮಾಡಿದ್ದಾರೆ. ಏನು ಸಂಕಲ್ಪ ಮಾಡಿದ್ದಾರೆ ಅಂತಂದ್ರ, ಯಾವ ರೀತಿ ಸ್ವಾಮಿ ವಿವೇಕಾನಂದರು 100 ಜನ ಯುವಶಕ್ತಿ ಯುವಕರನ್ನ ಬೇಕು ಅಂತ ಅವರು ಕೇಳಿಕೊಂಡಿದ್ದಾರೋ ಅಂತ 100 ಜನ ಯುವಕರನ್ನ ಪ್ರತಿ ವರ್ಷ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳ್ಕೊಂಡು ಈಶಪ್ರಸಾದ್ ಸ್ವಾಮೀಜಿ ಅವರು ಸಂಕಲ್ಪ ಮಾಡಿದ್ದಾರೆ. ಆದ್ದರಿಂದ ಬರುವಂತ ದಿನಗಳಲ್ಲಿ ಇನ್ನು 10, 15, 20 ವರ್ಷಗಳಲ್ಲಿ ಪ್ರತಿ ವರ್ಷ ಅಂತ 100 ಯುವಕರು ತಯಾರು ಆದರು ಅಂತಂದ್ರೆ 10 ವರ್ಷ, 20 ವರ್ಷದಲ್ಲಿ ಈ ದೇಶದ ಭವಿಷ್ಯ, ಈ ದೇಶದ ಚಿತ್ರಣ ಬದಲಾಗ್ತದ. ಅಂತ ಮಹಾನ್ ಕಾರ್ಯದಲ್ಲಿ ನಾವೆಲ್ಲ ತೊಡಗಿಸಿಕೊಂಡಿದ್ದೇವೆ. ನಮ್ಮೆಲ್ಲರಿಗೂ ಶ್ರೀ ಸಿದ್ದೇಶ್ವರ ಆಶೀರ್ವಾದ ನಮ್ಮಲ್ಲೇ ಇರಲಿ. ಚಿಂತನೆಗಳು, ಆದರ್ಶಗಳು ವಿದ್ಯಾರ್ಥಿಗಳಿಗೆ, ಯುವಶಕ್ತಿಗೆ ಆದರ್ಶವಾಗಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ನಮಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭಾರತ್.
ಭೂಮಿಗೆ ಬಿದ್ದ ಬೀಜ ಹಾಗೂ.